ಗೀತಾ ಮಹಾತ್ಮೆ. ತತಃ ಶ್ವೇತೈರ್ಹಯೈರ್ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದಧ್ಮತುಃ. ಬಳಿಕ ಬಿಳಿಯ ಕುದುರೆಗಳಿಂದ ಕೂಡಿದ ಮಹಾರಥದೊಳಗೆ ಇದ್ದ ಶ್ರೀಕೃಷ್ಣ ಮತ್ತು ಅರ್ಜುನರು ತಮ್ಮ ದಿವ್ಯವಾದ ಶಂಖಗಳನ್ನು ಊದಿದರು. ಈ ಶ್ಲೋಕದಲ್ಲಿ ತಿಳಿಸಿದ ಹಾಗೆ ದೇವದೇವೋತ್ತಮ ಶ್ರೀಕೃಷ್ಣ ಮತ್ತು ಭಕ್ತ ಅರ್ಜುನರ ರಥಕ್ಕೆ ಮಹತಿ ಸ್ಯಂದವೆಂತಲೂ ಮತ್ತು ಶ್ರೀಕೃಷ್ಣ ಪಾಂಡವರ ಶಂಖಗಳಿಗೆ ದಿವ್ಯ ಶಂಖವೆಂದೂ ಹೇಳಲಾಗಿದೆ. ಅರ್ಜುನನ ರಥವು ಅಸಾಮಾನ್ಯವಾದದ್ದು, ವರ್ಣನೆಗೆ ನಿಲುಕದ್ದು. ಭಗವಂತನ ಸಾರಥ್ಯವುಳ್ಳ ರಥಕ್ಕೆ ಭಯವೆಲ್ಲಿ ಮತ್ತು ಸೋಲೆಲ್ಲಿ ಎಂದು ಮಹಾಭಾರತದಲ್ಲಿ ಹೇಳಿದೆ. ಇಡೀ ಕುರುಕ್ಷೇತ್ರ ಯುದ್ಧದ ಅಂತಿಮ ಫಲಿತಾಂಶವೂ ಧರ್ಮಪರ ಎಂಬುದು ಲೀಲಾಪುರುಷೋತ್ತಮನಾದ ಪರಮಾತ್ಮನೇ ಸಾರಥಿಯೆಂದಾಗ ನಿರ್ಣಯವಾಗಿತ್ತು. ಜಯಾಸ್ತು ಪಾಂಡುಪುತ್ರಾಣಾಂ ಯೇಷಾಂ ಪಕ್ಷೇ ಜನಾರ್ದನಃ ಎನ್ನುವ ಹಾಗೆ ಶ್ರೀಕೃಷ್ಣನು ಪಾಂಡವರ ಪಕ್ಷದಲ್ಲಿರುವವರೆಗೆ ಜಯವು ಯಾವಾಗಲೂ ಅವರಿಗೆ ಲಭಿಸುವುದು. ಭಗವಾನ್ ಶ್ರೀಕೃಷ್ಣ ಎಲ್ಲಿರುತ್ತಾನೋ ಅಲ್ಲಿ ಅವನ ಪತ್ನಿ ಭಾಗ್ಯದೇವತೆ ಇರುತ್ತಾಳೆ. ಭಾಗ್ಯದೇವತೆ ಎಂದೂ ತನ್ನ ಗಂಡನನ್ನು ಬಿಟ್ಟಿರುವುದಿಲ್ಲ. ಪಾಂಡವರ ರಥವು ಅಗ್ನಿದೇವನಿಂದ ಕೊಡಲ್ಪಟ್ಟಿದ್ದು, ಬಿಳಿಯ ಬಣ್ಣದ ನಾಲ್ಕು ಕುದುರೆಗಳಿಂದ ಕೂಡಿದ್ದು, ಮೂರು ಲೋಕಗಳಲ್ಲಿ ಎಲ್ಲಿ ಯಾವ ದಿಕ್ಕಿನಲ್ಲಾದರೂ ಈ ರಥವು ವಿಜಯದ ಸಂಕೇತವಾಗಿತ್ತು. ಸತ್ಯ ಧರ್ಮದ ಉತ್ಥಾನಕ್ಕಾಗಿ ದೇವತೆಗಳಿಂದ ಪ್ರಸಾದಿಸಲ್ಪಟ್ಟ ಶಂಖಗಳು ಕೌರವರ ಶಂಖಗಳಂತೆ ಸಾಧಾರಣ ಶಂಖಗಳಾಗಿರಲಿಲ್ಲ. ಪ್ರಣವನಾದ ಸತ್ಯ ಮತ್ತು ಧರ್ಮದ ಬಲವುಳ್ಳ ಶಂಖಗಳೂ ಆಗಿದ್ದವು. ಯಾವುದರಲ್ಲೇ ಆಗಲಿ ಅಗ್ರಸ್ಥಾನ ದೇವರದ್ದಾದುದರಿಂದ ಮೊದಲು ಶ್ರೀಕೃಷ್ಣ ಶಂಖವನ್ನು ಊದುತ್ತಾನೆ, ನಂತರ ಅವನ ಭಕ್ತ ಅರ್ಜುನ ಊದುತ್ತಾನೆ. ಹಾಗೆಯೇ ರಥದಲ್ಲಿ ಪ್ರಥಮ ಸ್ಥಾನ ಭಗವಂತನದಾದರೆ ದ್ವಿತೀಯ ಸ್ಥಾನ ಅವನ ಭಕ್ತ ಅರ್ಜುನನದಾಗಿರುತ್ತದೆ. ಆದ್ದರಿಂದ ಆ ರಥವು ಮಹಾರಥವೆಂತಲೂ ದಿವ್ಯರಥವೆಂದೂ ಹೇಳಿಸಿಕೊಂಡಿತು. ಹರಿ ಓಂ.